ಈ ಥರ ಒಂದು ಸರನ ಮಾಡಿಸ್ಕೋಬೋದು. ಎಷ್ಟು ಗ್ರಾಮ್ ಆಗುತ್ತೆ ಅಂದರೆ.
Hello everyone, welcome back to Sahana Kishore vlog. ಈ ಥರ ಒಂದು ಶೇಪಲ್ಲಿ ಗುಂಡುಗಳನ್ನ ತೊಗೊಂಡು ಸರಗಳನ್ನ ಆಲ್ರೆಡಿ ಮಾಡಿಸ್ಕೋಬೋದು ಅಂತ ಹೇಳಿದ್ದೀನಿ. ಹಾಗೆ ಒಂದು ಗ್ರಾಮ್ಗೆ ಈ ಥರ ಒಂದು ಶೇಪಲ್ಲಿ ಎಷ್ಟು ಬರುತ್ತೆ, ಒಂದು ಗ್ರಾಮ್ಗೆ ಎಷ್ಟು ಗುಂಡು ಬರುತ್ತೆ, ಹಾಗೆ ಯಾವ್ಯಾವ ಥರ ಒಂದು ಡಿಸೈನ್ನ ಮಾಡಿಸ್ಕೋಬೋದು ಅಂತ ಈ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಶೇಪಲ್ಲಿ ಕೂಡ ಈ ಥರ ಒಂದು ಗುಂಡು ಸಿಗುತ್ತೆ. ಈ ಥರ ಒಂದು ಸಣ್ಣಗಿರೋಂಥ ಒಂದು ಶೇಪಲ್ಲಿ ತೊಗೋತೀವಿ ಅಂತ ಹೇಳಿದ್ರೆ, ಈ ಥರ ಒಂದು ಶೇಪಲ್ಲಿ ಈ ಥರ ಸಣ್ಣಗಿರೋಂಥ ಸೈಜಲ್ಲಿ ನೀವು ತೊಗೋತೀವಿ ಅಂತ ಏನಾದರೂ ಹೇಳಿದ್ರೆ, ಒಂದು ಗ್ರಾಮ್ಗೆ ನೀವು 15 15 ಬರೋ ಥರ ತೊಗೋಬೋದು. ಅಥವಾ ಒಂದು ಸ್ವಲ್ಪ ದೊಡ್ಡ ತೊಗೋತೀವಿ ಅಂದರೆ ಒಂದು ಗ್ರಾಮ್ಗೆ 9, 8 ಈ ಥರ ಬರೋ ಥರ ತೊಗೋಬೋದು. ಈ ಥರ ಒಂದು ಸೈಜಲ್ಲಿ ಏನಾದ್ರು ತೊಗೋತೀವಿ ಅಂದರೆ ಒಂದು ಗ್ರಾಮ್ಗೆ 5, 6 ಈ ಥರ ಬರುತ್ತೆ. ಅಥವಾ 4 ಕೂಡ ತೊಗೋತೀವಿ ಅಂದರೆ ದಪ್ಪ ದಪ್ಪದು 4 ಈ ಥರ ಮಾಡಿ ತೊಗೋಬೋದು. ಈ ಥರ ನೋಡಿ, ಈ ಥರ ಒಂದು ಸೈಜಲ್ಲಿ ಈ ಥರ ಒಂದು ನಕ್ಲೆಸ್ ಥರ ಮಾಡಿಸ್ಕೋಬೋದು, ಲಾಂಗ್ ಸರ ಥರ ಮಾಡಿಸ್ಕೋಬೋದು, 3 ಲೇಯರಲ್ಲಿ ಕೂಡ ಮಾಡಿಸ್ಕೋಬೋದು. ಇವಾಗಂತೂ ಈ ಥರ ಒಂದು ಸರ ತುಂಬಾ ಫ್ಯಾಷನ್ ಆಗಿದೆ ನೋಡಿ. ಈ ಥರ ಸ್ಯಾರಿಗೂ ವೇರ್ ಮಾಡಿದ್ದಾರೆ, ಡ್ರೆಸ್ಗೂ ಕೂಡ ವೇರ್ ಮಾಡ್ತಾ ಇದ್ದಾರೆ ಇವಾಗ. ಈ ಥರ ಒಂದು ಡಿಸೈನಲ್ಲಿ ಕೂಡ ಬೇರೆ ಬೇರೆ ಒಂದು ಡಿಸೈನಲ್ಲಿ ಸಿಗುತ್ತೆ. ಈ ಥರ ಒಂದು ಶೇಪಲ್ಲಿ ಈ ಥರ ಒಂದು ಫುಲ್ಲು ಪ್ಲೇನ್ ಇರೋದು ಸಿಗುತ್ತೆ, ಅದ್ರ ಮೇಲೆ ಒಂದು ಡಿಸೈನ್ ಇರೋದು ಕೂಡ ಸಿಗುತ್ತೆ. ಈ ಥರ ಎಲ್ಲ ಡ್ರೆಸ್ಗೂ ಕೂಡ ವೇರ್ ಮಾಡ್ಕೋಬೋದು, ಸ್ಯಾರಿಗೂ ಕೂಡ ವೇರ್ ಮಾಡ್ಬೋದು. ನೀವು ಇದ್ರ ಜೊತೆಗೆ ಅವಳ ಕೂಡ ಮಿಕ್ಸ್ ಮಾಡಿ ಮಾಡಿಸ್ಕೋಬೋದು,
ಮುತ್ತು ಕೂಡ ಮಿಕ್ಸ್ ಮಾಡಿ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ನೋಡಿ, ಇದ್ರ ಜೊತೆಗೆ ಮಧ್ಯದಲ್ಲಿ ಒಂದು ಸಣ್ಣ ಸಣ್ಣ ಗುಂಡುಗಳು, ಹಾಗೆ ಒಂದು ಪೆಂಡೆಂಟ್ನ ಯೂಸ್ ಮಾಡಿ ನೀವು ಈ ಥರ ಒಂದು ನೆಕ್ಲೆಸ್ ಥರನೂ ಕೂಡ ಮಾಡಿಸ್ಕೋಬೋದು. ಇದನ್ನು ಪೋಣಿಸಿರೋದು ಅಷ್ಟೇ, ನೀವೇ ಈ ಥರ ಒಂದು ಡಿಸೈನಲ್ಲಿ ತೊಗೊಂಡು ಈ ಥರ ಪೋಣಿಸ್ಕೋಬೋದು. ನಿಮಗೆ 2 ಲೇಯರಲ್ಲಿ ಬೇಕಂದರೆ 2 ಲೇಯರಲ್ಲಿ ಮಾಡ್ಕೋಬೋದು, ಅಥವಾ 1 ಲೇಯರಲ್ಲಿ ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು. ಅಥವಾ ಈ ಥರ ಒಂದು ಚೋಕರ್ ಟೈಪಲ್ಲಿ ಮಾಡ್ಕೋತೀವಿ ಅಂದರೂ ಕೂಡ ಮಧ್ಯ ಒಂದು ಪೆಂಡೆಂಟ್ನ ಹಾಕ್ಬಿಟ್ಟು ಈ ಥರ ಒಂದು ಡಿಸೈನ್ ಕೂಡ ಮಾಡಿಸ್ಕೋಬೋದು. ಅಥವಾ ಲಾಂಗ್ ಸರ ಬೇಕಂದರೂ ಕೂಡ ಈ ಥರ ಒಂದು ಶೇಪಲ್ಲಿ ತೊಗೊಂಡು ಅದಕ್ಕೆ ದೊಡ್ಡದೊಂದು ಪೆಂಡೆಂಟ್ ಹಾಕ್ಕೊಂಡು ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಅಥವಾ ನಿಮ್ಗೆ ಏನಾದರೂ ನಕ್ಲೆಸ್ ಥರ ಏನಾದರೂ ಬೇಕಂದರೆ ನಕ್ಲೆಸ್ ಥರ ಮಾಡಿಸ್ಕೋತೀವಿ ಅಂದರೆ ನೋಡಿ, ಇಯರಿಂಗ್ಸ್ನು ಕೂಡ ಸೆಟ್ ಮಾಡಿ ಈ ಥರನೂ ಕೂಡ ಮಾಡಿಸ್ಕೋಬೋದು. ನಿಮಗೆ ತುಂಬಾ ಕಮ್ಮಿ ಗ್ರಾಮ್ಗೆ ಆಗುತ್ತೆ. ಈ ಥರ ಚೋಕರು ಅಥವಾ ಲಾಂಗ್ ಸರ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ನೋಡಿ, ಈ ಥರ ಕಾಟನ್ ಸ್ಯಾರಿ ಅಥವಾ ಮಾಮೂಲಿ ಎಲ್ಲ ಥರ ಸೀರೆಗೂ ಕೂಡ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಡ್ರೆಸ್ಗೂ ಕೂಡ ಹಾಕೋತಾ ಇದ್ದಾರೆ. ಈ ಥರ ಗ್ರೀನ್ ಬೀಡ್ಸ್ ಆಗಿರ್ಬೋದು, ಮೆರೂನ್ ಬೀಡ್ಸ್ ಆಗಿರ್ಬೋದು, ಈ ಥರ ಒಂದು ಮಣಿಗಳಾಗಿರ್ಬೋದು, ಈ ಥರ ಯೂಸ್ ಮಾಡಿ ನೀವು ಮಧ್ಯದಲ್ಲಿ ಈ ಥರ ಒಂದು ಡಿಸೈನ ಕೊಡಿಸಿದ್ರೆ ನೋಡಿ, ಈ ಥರ ಕಮ್ಮಿ ಗ್ರಾಮ್ಗೆ ಈ ಥರ ಸರಗಳು ಮಾಡಿಸ್ಕೋಬೋದು. ಈ ಥರ ಕಮ್ಮಿ ಗ್ರಾಮಲ್ಲಿ ಮಾಡಿರೋಂಥ ಸರಗಳು. ಹಾಗೆಯೇ ಈ ಥರ ಒಂದು ಶೇಪಲ್ಲಿ ಗುಂಡುಗಳನ್ನ ತೊಗೊಂಡು ಯಾವ್ಯಾವ ಥರ ಸರಗಳನ್ನ ಮಾಡಿಸ್ಕೋಬೋದು, ಎಷ್ಟು ಡಿಸೈನ್ಸಲ್ಲಿ ಸರಗಳಿದೆ ಅನ್ನೋದನ್ನು ಈ ಒಂದು ಲಾಗಲ್ಲಿ ತೋರಿಸಿದ್ದೀನಿ. ಇದೇ ಥರನೇ ಪ್ರತಿಯೊಂದು ಗುಂಡುಗಳಲ್ಲೂ ಕೂಡ ಡಿಸೈನ್ಸ್ಗಳನ್ನ ತೋರಿಸ್ತೀನಿ. ಹಾಗೆ ಬೇರೆ ಬೇರೆ ಶೇಪ್ಗಳಲ್ಲಿ ಬರೋಂಥ ಗೋಲ್ಡಲ್ಲಿ ಮಾಡಿರೋಂಥ ಒಂದು ಡಿಸೈನ್ಸ್ಗಳ ಬಗ್ಗೆ, ಅಂದರೆ ಒಂದು ಡಿಸೈನ್ಗೆ ಎಷ್ಟು ಸರ ಮಾಡಿಸ್ಕೋಬೋದು ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಡೈಲಿ ಲಾಗ್ಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ನೋಡಿ, ಈ ರೀತಿ ಒಂದು ಸರಗಳನ್ನ ನೀವು ಮಾಡಿಸ್ಕೋಬೋದು. ಅಂದರೆ ಉದ್ದ ಕಡ್ಡಿ ಇರೋಂಥ ಶೇಪಲ್ಲಿ ಕೂಡ ನೀವು ಇದೇ ಸೇಮ್ ಶೇಪಲ್ಲೇ ಕಡ್ಡಿ ಉದ್ದಕ್ಕಿರೋದನ್ನ ತೊಗೋಬೋದು.
ಅದನ್ನು ತೊಗೊಂಡು ಈ ಥರ ಒಂದು ಸರನ ಮಾಡಿಸ್ಕೋಬೋದು. ಈ ಒಂದು ಡಿಸೈನು ಗೋಲ್ಡ್ ಅಲ್ಲ, ಬಟ್ ಈ ಥರ ಒಂದು ಡಿಸೈನಲ್ಲೂ ಕೂಡ ನೀವು ಆ ಒಂದು ಶೇಪ್ನ ಯೂಸ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಈ ಥರ ಒಂದು 3 ಲೇಯರಲ್ಲಿ ಕೂಡ ಮಾಡ್ಕೋಬೋದು. ಅಥವಾ ಈ ಥರ ಒಂದು ಬೀಡ್ಸ್ನ ನೀವು ತೊಗೊಂಡು ಈ ಥರ ಮಧ್ಯದಲ್ಲಿ ಪೋಣಿಸ್ಕೊಂಡು ಒಂದು ನೆಕ್ಲೆಸ್ನ ಮಾಡಿಸ್ಕೋಬೋದು. ಅಥವಾ ಒಂದು ದೊಡ್ಡ ಪೆಂಡೆಂಟ್ನ ಕೊಟ್ಕೊಂಡು ಈ ಥರ ಒಂದು ಇಯರಿಂಗ್ಸ್ನ ಕೂಡ ಮ್ಯಾಚ್ ಮಾಡಿ ಈ ಥರ ಒಂದು ಸರನ ಮಾಡಿಸ್ಕೋಬೋದು. ಈ ಒಂದು ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರನೂ ಕೂಡ ನೀವು ಮಾಡಿಸ್ಕೋಬೋದು. ಈ ಥರ ಗ್ರೀನ್ದು ಮಣಿಗಳನ್ನ ಕೊಡಿಸ್ಕೊಂಡು ಅಥವಾ ಮೆರೂನು ರೆಡ್ಡು ಕೊಡಿಸ್ಕೊಂಡು ಅಥವಾ ಮುತ್ತುಗಳನ್ನ ಯೂಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಒಂದು ಸರ. ನೀವು ಬರೀ ಪ್ಲೇನೇ ತೊಗೊಂಡು ಈ ಥರ ಒಂದು ಸರ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಈ ಥರ ಒಂದು ಶೇಪಲ್ಲಿ ಕೂಡ ಸಿಗುತ್ತೆ. ಈ ಒಂದು ಸರನ 8 ಗ್ರಾಮಲ್ಲಿ ಮಾಡಿದ್ದಾರೆ ನೋಡಿ ಆ ಒಂದು ಡಿಸೈನ್ ಉಪಯೋಗಿಸಿ. ಇದನ್ನು ನೀವು ಶಾರ್ಟಾಗಿ ಮಾಡ್ಕೋತೀವಿ ಅಂದರೆ 5 ಗ್ರಾಮಲ್ಲೇ ಮಾಡಿಸ್ಕೋಬೋದು. ಹಾಗೆ ಮುತ್ತನ್ನ ಯೂಸ್ ಮಾಡಿ ನೋಡಿ ಆ ಒಂದು ಡಿಸೈನ್ಗೆ ಸಣ್ಣ ಸಣ್ಣ ಆಗಿರೋಂಥ ಶೇಪಲ್ಲಿ ತೊಗೊಂಡು ಮಾಡಿಸಿದ್ದಾರೆ. ಹಾಗೆ ದಪ್ಪ ದಪ್ಪದು ಡಿಸೈನಲ್ಲಿ ತೊಗೊಂಡು ಅದ್ರ ಜೊತೆಗೆ ಮುತ್ತನ್ನ ಹಾಕಿ ಈ ಥರ ಒಂದು ಸರನೂ ಕೂಡ ಮಾಡಿಸ್ಕೋಬೋದು. ಈ ಥರ 2 ಲೇಯರಲ್ಲಿ ಕೂಡ ಮಾಡಿಸ್ಕೋಬೋದು. ಮಧ್ಯದಲ್ಲಿ ಈ ಥರ ಒಂದು ವ್ಯಾಕ್ಸು ಗುಂಡುಗಳನ್ನ ಸೇರಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೋಡಿ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಮಾಡಿಸ್ಕೋಬೋದು ನೀವು. ಈ ಥರ ಒಂದು ಮಧ್ಯದಲ್ಲಿ ಮೋಪ್ನ ಕೊಡಿಸ್ಬಿಟ್ಟು ಈ ಥರ ಒಂದು 3 ಲೇಯರಲ್ಲಿ ಲಾಂಗ್ ಸರ ಥರ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಇವಾಗಂತೂ ಇದು ತುಂಬಾ ಫ್ಯಾಷನ್ ಆಗಿದೆ. ಈ ಥರ ಒಂದು 3 ಲೇಯರು 2 ಲೇಯರು ಹಾಗೆ ಜೊತೇಲಿ ಸಿಲ್ವರ್ ಕೂಡ ನೀವು ಯೂಸ್ ಮಾಡಿ ಈ ಥರ ಒಂದು ಸರನ ಮಾಡಿಸ್ಕೋಬೋದು. ಗೋಲ್ಡು ಸಿಲ್ವರ್ ಎರಡೂ ಕೂಡ ಯೂಸ್ ಮಾಡಿ ನೋಡಿ ಈ ಥರ ಒಂದು 2 ಲೇಯರು ಅಥವಾ 1 ಲೇಯರಲ್ಲಿ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅಥವಾ ಫುಲ್ಲು ಗೋಲ್ಡಲ್ಲೇ ಮಾಡಿಸ್ಕೋತೀವಿ ಅಂದರೂ ಈ ಥರ ಮಾಡಿಸ್ಕೋಬೋದು. ಇದು ನೋಡಿ ಬ್ಲೂ ಕಲರ್ಗೆ ಈ ಥರ ಒಂದು ಡಿಸೈನ್ನ ಯೂಸ್ ಮಾಡಿ ಮಾಡಿದ್ದಾರೆ. ಈ ಥರನೂ ಬೇರೆ ಬೇರೆ ಬೀಡ್ಸ್ಗಳಲ್ಲೂ ಕೂಡ ಮಾಡಿಸ್ಕೋಬೋದು. ಗ್ರೀನ್ ಬೀಡ್ಸಲ್ಲಿ ಮಾಡಿಸ್ಕೋಬೋದು, ಅಥವಾ ರೆಡ್ ಬೀಡ್ಸಲ್ಲಿ ಮಾಡ್ಕೋಬೋದು, ಅಥವಾ ಮೆರೂನು ರೂಬಿ ಈ ಥರ ಒಂದು ಬೀಡ್ಸ್ಗಳಲ್ಲಿ ಕೂಡ ಮಾಡಿಸ್ಕೋಬೋದು. ಈ ಥರ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಈ ಥರ ಅವಳ ಜೊತೆ ಕೂಡ ಆ ಒಂದು ಡಿಸೈನ್ನ ಯೂಸ್ ಮಾಡಿ ಮಾಡಿಸ್ಕೋಬೋದು. ಈ ಥರ ಮಣಿಗಳ ಜೊತೆ ಯೂಸ್ ಮಾಡ್ಕೋಬೋದು, ಮುತ್ತು ಜೊತೆ ಯೂಸ್ ಮಾಡ್ಬೋದು. ಈ ಥರ ಒಂದು ಡಿಸೈನಲ್ಲಿ ನೀವು ಮಣಿಗಳನ್ನ ತೊಗೊಂಡ್ರೆ ಈ ಥರ ವೆರೈಟಿ ಆದಂಥ ಸರಗಳನ್ನ ಮಾಡಿಸ್ಕೋಬೋದು. ನೀವು ಇದನ್ನು ದಪ್ಪ ತಗೊಂಡ್ರೆ 1 ಗ್ರಾಮ್ಗೆ ಒಂದು 5-6 ಬರುತ್ತೆ. ಅಥವಾ ನೀವು ಸಣ್ಣ ತೊಗೋತೀವಿ, ತುಂಬಾ ಸಣ್ಣ ತೊಗೋತೀವಿ ಅಂದರೆ ಒಂದು 15 ಗಂಟೆನೂ ಕೂಡ ಬರುತ್ತೆ. ಈ ಥರ ಮಧ್ಯೆ ಒಂದು ಪೆಂಡೆಂಟ್ ಕೊಟ್ಟು ಕೂಡ ಮಾಡಿಸ್ಕೋಬೋದು. ಇದರಲ್ಲೇ ಬೇರೆ ಬೇರೆ ಥರ ಡಿಸೈನ್ಸ್ ಇದೆ. ಸೇಮ್ ಶೇಪ್ ಇರುತ್ತೆ, ಬಟ್ ಮೇಲ್ಗಡೆ ಅದರದ್ದು ಡಿಸೈನ್ ಕೊಟ್ಟಿರ್ತಾರೆ, ಅಂದರೆ ಬೇರೆ ಥರ ಡಿಸೈನ್ ಕೂಡ ಮಾಡಿರೋ ಗುಂಡುಗಳು ಕೂಡ ಸಿಗುತ್ತೆ. ಈ ಥರ ನೋಡಿ ಚಿಕ್ಕದಾಗಿ ಶಾರ್ಟ್ ನೆಕ್ಲೆಸ್ ಥರ ಮಾಡಿಸ್ಕೋಬೋದು, ಲಾಂಗ್ ಸರ ಥರ ಮಾಡಿಸ್ಕೋಬೋದು. ಇದು ನೋಡಿ ಈ ಥರ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೆ. ಇದು ದಪ್ಪ ದಪ್ಪ ಗುಂಡಲ್ಲಿ ಮಾಡಿಸಿರೋ ಅಂಥದ್ದು. ನೀವು ಮುತ್ತಿನ ಸರ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ನೀವು ಈ ಥರನೂ ಕೂಡ ಮಲ್ಟಿ ಕಲರಲ್ಲಿ ಅಂದರೆ ಮಲ್ಟಿ ಕಲರ್ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಸರನ ಮಾಡಿಸ್ಕೋಬೋದು. ಈ ಥರ ಸಿಂಗಲ್ ಲೇಯರಲ್ಲಿ ಕೂಡ ಮಾಡಿಸ್ಕೋಬೋದು, ಅಥವಾ ಈ ಥರ ಒಂದು ಪೆಂಡೆಂಟ್ನ ಕೊಡಿಸ್ಕೊಂಡು ಕೂಡ ಮಾಡಿಸ್ಕೋಬೋದು.
ನೀವು ಮಧ್ಯದಲ್ಲಿ ಈ ಥರ ಒಂದು ಪೆಂಡೆಂಟ್ನ ಕೊಡಿಸ್ಬಿಟ್ಟು ಮಾಡಿಸ್ಕೊಂಡು ಚೆನ್ನಾಗಿರುತ್ತೆ. ಹಾಗೆ ಸಿಲ್ವರ್ ಮಿಕ್ಸ್ ಮಾಡಿಸ್ಕೋತೀವಿ ಅಂದರೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಫುಲ್ ಗೋಲ್ಡಲ್ಲೇ ಮಾಡಿಸ್ಕೋತೀವಿ ಅಂದರೂ ಕೂಡ ಚೆನ್ನಾಗಿರುತ್ತೆ. ಈ ಥರ ವೆರೈಟಿ ಆದಂಥ ಡಿಸೈನ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಆದಷ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರನೇ ಕೆಲವೊಂದು ಡಿಸೈನ್ಸ್ಗಳ ಬಗ್ಗೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ನೆಕ್ಸ್ಟು ವ್ಲಾಗಲ್ಲಿ ನಾನು ಗುಂಡುಗಳನ್ನ ಯೂಸ್ ಮಾಡಿ ಯಾವ್ಯಾವ ಥರ ಸರಗಳನ್ನ ಮಾಡಿಸ್ಕೋಬೋದು ಕಮ್ಮಿ ಗ್ರಾಮಿಂದ ಹಿಡಿದು ಜಾಸ್ತಿ ಗ್ರಾಮ್ವರೆಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಥರ ರೆಡ್ಡು ಬೀಡ್ಸ್ಗಳಲ್ಲಿ ಈ ಥರ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಥರ ಮಾಡಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದು ನೋಡಿಕೊಂಡು ನೀವು ಕೂಡ ಮಾಡಿಸ್ಕೋಬೋದು. ಇದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲೂ ಅಷ್ಟೇ ಈ ಥರ ಚೆನ್ನಾಗಿರೋಂಥ ಸರಗಳನ್ನ ನಿಮ್ಮ ಹತ್ರ ತೋರಿಸ್ತೀನಿ. ಅಂದರೆ ಗುಂಡುಗಳನ್ನ ಯೂಸ್ ಮಾಡಿ ಮಾಡೋಂಥ ಸರಗಳ ಬಗ್ಗೆ ತೋರಿಸ್ತೀನಿ. ಹಾಗೆ ನೆಕ್ಸ್ಟು ಮೋಪ್ಗಳನ್ನ ಯೂಸ್ ಮಾಡಿ ಮಾಡೋಂಥ ಸರಗಳ ಬಗ್ಗೆ ತೋರಿಸ್ತೀನಿ. ಈ ಥರ ಡೈಲಿ ಒಂದೊಂದು ಡಿಸೈನ್ಸಲ್ಲಿ ಕಮ್ಮಿ ಗ್ರಾಮಿಂದ ಹಿಡಿದು ಜಾಸ್ತಿ ಗ್ರಾಮ್ವರೆಗೂ ಯಾವ ರೀತಿ ಮಾಡಿಸ್ಕೊಳ್ಳೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.